ನಮಸ್ಕಾರ. ಮಹಾಭಾರತದ ಈ ಸಂಚಿಕೆಗೆ ತಮಗೆ ಸ್ವಾಗತ. ಪಾಂಡವರು ವನವಾಸಕ್ಕೆ ಹೊರಟರು. ಅಲ್ಲಿ ವರ್ಧಮಾನಪುರ ಎನ್ನುವ ಒಂದು ಗ್ರಾಮವಿತ್ತು. ಅದಕ್ಕೆ ಎದುರಾಗಿ ಈ ಹಸ್ತಿನಾಪುರದ ಒಂದು ದ್ವಾರವಿತ್ತು. ಆ ದ್ವಾರದ ಮೂಲಕ ಪಾಂಡವರು ಹೊರಗೆ ಬಂದರು. ಅದೇ ವೇಳೆಯಲ್ಲಿ ಈ ಹಸ್ತಿನಾಪುರದ ಪುರಜನರೆಲ್ಲ ತಮ್ಮ ತಮ್ಮಲ್ಲೇ ಮಾತನಾಡಿಕೊಂಡರು. ಅವರು ತಮ್ಮಲ್ಲೇ ಹೇಳಿಕೊಳ್ಳುತ್ತಿದ್ದರು, ಈ ದುರ್ಯೋಧನ ಮಹಾದುಷ್ಟ, ನಿರ್ದಯಿ, ಧರ್ಮಭ್ರಷ್ಟ, ತನ್ನ ಗುರುಗಳನ್ನೇ ಅವನು ವಿರೋಧಿಸುತ್ತಾನೆ. ಅವನಿಗೆ ಆಪ್ತರೋ ಕರ್ಣ, ದುಶ್ಯಾಸನ, ಶಕುನಿ ಅವರೂ ಸಹ ದುಷ್ಟರೇ. ಅವರ ಸಮಾಲೋಚನೆಯೊಂದಿಗೆ ಇವನು ರಾಜ್ಯದ ಆಳ್ವಿಕೆಯನ್ನು ನಡೆಸುತ್ತಾನೆ. ಹೀಗಾದರೆ ಅವನ ಕುಲವೇ ನಶಿಸಿ ಹೋದೀತು, ಜೊತೆಗೆ ನಮ್ಮ ಮನೆಗಳೂ ಸಹ ಹಾಳಾದವು. ಇನ್ನು ಪಾಂಡವರು ಸುಶೀಲರು, ಆಚಾರವಂತರು, ದಯವುಳ್ಳವರು, ಧರ್ಮಾನುಷ್ಠಾನದಲ್ಲಿ ನಂಬಿಕೆ ಇರುವವರು, ಇಂದ್ರಿಯಗಳನ್ನು ನಿಗ್ರಹಿಸಿದವರು, ಶತ್ರುಗಳನ್ನು ಸಹ ನಿಗ್ರಹಿಸಿದವರು. ಅವರೊಂದಿಗೆ ನಾವು ಇರಬೇಕಷ್ಟೇ, ನಾವು ಇಲ್ಲಿರುವುದೇ ಉಚಿತವಲ್ಲ ಎಂದುಕೊಂಡು ಆ ಪುರಜನರೆಲ್ಲರೂ ಧಾವಿಸಿ ಪಾಂಡವರ ಬಳಿಗೆ ಬಂದರು. ಅಲ್ಲಿ ಪಾಂಡವರ ಬಳಿ ಅವರು ಮಾತನಾಡಿದರು. ಪಾಂಡು ಕುಮಾರರೇ, ರಾಜಕುಮಾರರೇ, ನೀವು ಈ ರೀತಿ ನಮಗೆ ಮಾಡಬಹುದೇ? ನಾವು ನಿಮ್ಮಲ್ಲಿ ಪ್ರೀತಿ ಇಟ್ಟಿದ್ದೇವೆ, ನಾವು ನಿಮ್ಮ ಹಿತೈಷಿಗಳು, ನಾವು ನಿಮ್ಮ ಸೇವಾಪರರೂ ಸಹ. ಹೀಗಿದ್ದವರಿಗೆ ನೀವು ಈ ರೀತಿ ನಮ್ಮನ್ನು ಬಿಟ್ಟು ಹೋಗಬಹುದೇ? ನಿಮಗೂ ಗೊತ್ತು, ಸಜ್ಜನರು ದುರ್ಜನರೊಂದಿಗೆ ಸೇರಿದರೆ ಏನಾಗುತ್ತದೆ ಎಂದು. ದುರ್ಜನರ ಅಥವಾ ದುಷ್ಟರ ಅವರನ್ನು ನೋಡುವುದೇ ಆಗಲಿ, ಅವರನ್ನು ಸ್ಪರ್ಶಿಸುವುದೇ ಆಗಲಿ, ಅವರೊಂದಿಗೆ ಸಂಭಾಷಣೆ ಮಾಡುವುದೇ ಆಗಲಿ, ಅಥವಾ ಅವರೊಂದಿಗೆ ಸಹವಾಸದಿಂದೇ ಇರುವುದೇ ಆದಲ್ಲಿ ಧರ್ಮಕ್ಕೆ ಚ್ಯುತಿ ಬರುತ್ತದೆ, ಧರ್ಮ ಕೆಳಗೆ ಬರುತ್ತದೆ. ದುರ್ಜನರೊಂದಿಗೆ ಸಹವಾಸ ಮಾಡಿದರೆ ನಾವು ಪಾಪವನ್ನು ಗಳಿಸಬೇಕಾಗುತ್ತದೆ. ಅದೇ ಸಜ್ಜನರೊಂದಿಗೆ ಸಹವಾಸ ಮಾಡಿದರೆ ಹೂವು ಹೇಗೆ ಭೂಮಿಯೊಂದಿಗೆ ಅಥವಾ ನೀರಿನೊಂದಿಗೆ ಅಥವಾ ಉಡಿಗೆ ತೊಡೆಯ ತುಡಿಗೆಯೊಂದಿಗೆ ಇರುತ್ತದೆಯೋ ಆಗ ಹೂವಿನ ಸುವಾಸನೆ ಅವುಗಳಿಗೂ ಸಹ ಬಂದು ಬಿಡುತ್ತದೆ.
ಹಾಗೆ ಸಜ್ಜನರು, ಕೀರ್ತಿವಂತರು, ಪುಣ್ಯವಂತರು, ಹಿರಿಯರು, ಗೌರವಾನ್ವಿತರು ಇವರ ಜೊತೆಗೆ ಇದ್ದಾಗ ನಮಗೂ ಸಹ ಪುಣ್ಯ ಬರುತ್ತದೆ. ನಾವು ಈ ಅಗ್ನಿ ಸೂತ್ರವನ್ನು ಮಾಡಬೇಕೆಂಬುದಾಗಲಿ, ಯಾಗ ಯಜ್ಞಗಳನ್ನು ಮಾಡಬೇಕೆಂಬುದೂ ಸಹ ಬೇಕಾಗಿರುವುದಿಲ್ಲ. ಅವರ ಸಹವಾಸವೇ ಸಾಕು. ನೀವು ದಯಾಪರರು, ನೀವು ಧರ್ಮಾನುಷ್ಠಾನದಲ್ಲಿ ನಂಬಿಕೆ ಇರುವವರು, ನೀವು ಇಂದ್ರಿಯ ನಿಗ್ರಹವುಳ್ಳವರು. ಹಾಗಾಗಿ ನಾವು ನಿಮ್ಮ ಜೊತೆಯೇ ಇರುತ್ತೇವೆ. ನೀವು ನಿಮ್ಮಲ್ಲಿ ಈ ವೇದದಲ್ಲಿ ಉಕ್ತವಾದ ಗುಣಗಳೆಲ್ಲ ನಿಮ್ಮಲ್ಲಿ ಇವೆ, ನಾವು ನಿಮ್ಮೊಂದಿಗೆ ಬಂದು ಬಿಡುತ್ತೇವೆ ಎಂದು ಆ ಪುರಜನರು ಹೇಳಿದರು. ಇದನ್ನು ಕೇಳಿದ ಮೇಲೆ ಪಾಂಡವರ ಹೃದಯ ತುಂಬಿ ಬಂತು. ಆಗ ಯುಧಿಷ್ಠಿರ ಮಾತನಾಡಿದ, ಪ್ರಿಯ ಪುರಜನರೇ, ನೀವು ನಮ್ಮಲ್ಲಿ ಇಟ್ಟಿರುವ ಪ್ರೀತಿಯಿಂದ, ದಯೆಯಿಂದ, ಕರುಣೆಯಿಂದ ನೀವು ನಮ್ಮಲ್ಲಿ ಇಲ್ಲದಿರುವ ಗುಣಗಳನ್ನೆಲ್ಲ ಸೇರಿಸಿ ಹೇಳುತ್ತಿದ್ದೀರಿ. ನಿಮಗೆ ನನ್ನ ಧನ್ಯವಾದಗಳು. ನಾನು ನನ್ನ ತಮ್ಮಂದಿರನ್ನೂ ಸೇರಿಸಿ ನನ್ನ ಅಭಿಪ್ರಾಯವನ್ನು ಹೇಳುತ್ತಿದ್ದೇನೆ. ದಯವಿಟ್ಟು ಕೇಳಿ, ಇದನ್ನು ದಯವಿಟ್ಟು ನಿರಾಕರಿಸಬೇಡಿ. ಹಸ್ತಿನಾಪುರದಲ್ಲಿ ನನ್ನ ತಾತ ಭೀಷ್ಮರಿದ್ದಾರೆ, ನಮ್ಮ ತಾಯಿ ಕುಂತಿ ದೇವಿ ಇದ್ದಾಳೆ, ನಮ್ಮ ಚಿಕ್ಕಪ್ಪ ವಿದುರನಿದ್ದಾನೆ, ನಮ್ಮ ತಂದೆ ಧೃತರಾಷ್ಟ್ರರಿದ್ದಾರೆ ಮತ್ತು ಅನೇಕ ಹಿತೈಷಿಗಳು ಸಹ ಇದ್ದಾರೆ. ಅವರಿಗೆ ಈ ನಮ್ಮ ವಿಯೋಗದಿಂದ ಅವರಿಗೆ ಬಹಳ ದುಃಖವಾಗಿದೆ, ನೋವಾಗಿದೆ. ಈ ಸಮಯದಲ್ಲಿ ಅವರಿಗೆ ನಿಮ್ಮ ಅಗತ್ಯತೆ ಇದೆ. ಆದ್ದರಿಂದ ದಯವಿಟ್ಟು ನೀವು ಹಿಂದಿರುಗಿ ಹೋಗಿ ಅವರಿಗೆ ನೋವಾಗದಂತೆ ಅವರನ್ನು ನೋಡಿಕೊಳ್ಳಿ. ಅಷ್ಟೇ ನೀವು ನಮಗೆ ಮಾಡಬೇಕಾದ ಮಹದುಪಕಾರ ಎಂದ ಯುಧಿಷ್ಠಿರ. ಇದನ್ನು ಕೇಳಿ ಆ ಪ್ರಜೆಗಳು ಮೂಕ ವಿಸ್ಮಿತರಾದರು. ಈ ಧರ್ಮರಾಯ ಈ ಪರಿಸ್ಥಿತಿಯಲ್ಲೂ ಧರ್ಮವನ್ನೇ ವಹಿಸಿ ಮಾತನಾಡುತ್ತಿದ್ದಾನಲ್ಲ ಎನ್ನಿಸಿತು. ಅವರಿಗೆ ನೋವು ಸಹ ಆಯಿತು. ಆಹಾ ಪ್ರಭುವೇ ಎಂದರು. ಆದರೆ ಈ ಧರ್ಮರಾಯನ ಮಾತನ್ನು ನಿರಾಕರಿಸುವುದಕ್ಕೆ ಆ ಜನರಿಗೆ ಆಗಲಿಲ್ಲ. ಬಹಳ ನೋವಿನಿಂದ ಹಿಂತಿರುಗಿ ಹಸ್ತಿನಾಪುರಕ್ಕೆ ಹೊರಟರು. ಪಾಂಡವರು ಈ ಒಂದು ಪ್ರಮಾಣ ಕೋಟಿ ಎನ್ನುವ ಒಂದು ಬೃಹತ್ತಾದ ಆಲದ ಮರ, ಗಂಗಾ ನದಿಯ ಪಕ್ಕದಲ್ಲಿ ಇತ್ತು. ಅಲ್ಲಿಯವರೆಗೆ ಈ ಪಾಂಡವರು ಅಂದಿನ ರಾತ್ರಿಯ ವೇಳೆಗೆ ಬಂದರು. ಅವರ ಜೊತೆಗೆ ಒಂದಷ್ಟು ವಿಪ್ರರೂ ಸಹ ಬಂದರು. ಆ ವಿಪ್ರರಲ್ಲಿ ಅಗ್ನಿಹೋತ್ರದವರು, ಅಗ್ನಿಹೋತ್ರರಲ್ಲದವರು ಸಹ ಇದ್ದರು. ಆ ಅಗ್ನಿಹೋತ್ರದವರು ಆ ರಾತ್ರಿ ಅಗ್ನಿ ಕಾರ್ಯವನ್ನು ನೆರವೇರಿಸಿದರು. ಆ ವೇಳೆಯಲ್ಲಿ ಒಂದು ಸಭಾಭವನವೇ ಆದಂತೆ ಆಯಿತು. ಅಲ್ಲಿ ವೇದ ಘೋಷಗಳು ತುಂಬಿ ಹೋಯಿತು. ಆ ರಾತ್ರಿ ಪಾಂಡವರು ಗಂಗಾ ಜಲದಲ್ಲಿ ಮಿಂದು ಅದರ ನೀರನ್ನೇ ಕುಡಿದು ಮಲಗಿಕೊಂಡರು. ಆ ದಿನ ಆದ ಘಟನೆಗಳಿಂದ ಅವರ ಮನಸ್ಸಿಗೂ ಬಹಳ ನೋವಾಗಿತ್ತು. ಮಾರನೆಯ ದಿನ ಬೆಳಗ್ಗೆ ಪಾಂಡವರು ಮುಂದೆ ಹೊರಡಲು ಉಕ್ತರಾದರು. ಆಗ ಆ ವಿಪ್ರರಿಗೆ ಪಾಂಡವರು ಹೇಳಿದರು, ಯುಧಿಷ್ಠಿರ ಹೇಳಿದ, ನಾವು ಇನ್ನು ಘೋರವಾದ ಅರಣ್ಯಕ್ಕೆ ಹೋಗುತ್ತೇವೆ. ಆ ಅರಣ್ಯದಲ್ಲಿ ಕ್ರೂರವಾದ ಮೃಗಗಳು ಇರುತ್ತವೆ, ಅಲ್ಲಿ ಹಾವುಗಳು ಇರುತ್ತವೆ. ಹೀಗಾಗಿ ನಿಮಗೆ ಅಲ್ಲಿ ಬಂದು ವಾಸ ಮಾಡುವುದು ಕಷ್ಟವಾಗುತ್ತದೆ. ದಯವಿಟ್ಟು ನಮ್ಮೊಂದಿಗೆ ಬರಬೇಡಿ ಎಂದು ಕೈ ಮುಗಿದ. ಆಗ ಬ್ರಾಹ್ಮಣರು ಹೇಳಿದರು, ಮಹಾರಾಜ, ನಾವು ನಿಮ್ಮಲ್ಲಿ ಅನುರಕ್ತರಾಗಿದ್ದೇವೆ, ನಿಮ್ಮಲ್ಲಿ ನಮಗೆ ಬಹಳ ಪ್ರೀತಿಯಿಂದಿದೆ. ನೀನು ನಮಗೆ ಈ ರೀತಿ ಹೇಳುವುದು ಔಚಿತ್ಯವಲ್ಲ ಎಂದರು. ಮತ್ತೆ ಯುಧಿಷ್ಠಿರ ನುಡಿದ, ನಾವು ನಮ್ಮ ರಾಜ್ಯ ಕೋಶ ಎಲ್ಲವನ್ನೂ ಕಳೆದುಕೊಂಡಿದ್ದೇವೆ, ನಾವು ಈಗ ನಿರ್ಗತಿಕರಾಗಿದ್ದೇವೆ. ನನ್ನ ತಮ್ಮಂದಿರೂ ಸಹ ಈಗ ಈ ಪರಿಸ್ಥಿತಿಯಲ್ಲಿ ಅವರು ನೋವನ್ನು ಅನುಭವಿಸುತ್ತಿದ್ದಾರೆ. ದ್ರೌಪದಿಗೆ ಆದ ಸಂಕಟವನ್ನೂ ಸಹ ಇನ್ನೂ ಮನಸ್ಸಿನಲ್ಲಿಯೇ ಇಟ್ಟುಕೊಂಡಿದ್ದಾರೆ. ಈ ವೇಳೆಯಲ್ಲಿ ನಾನು ಅವರಿಗೆ ನಿಮ್ಮ ಭೋಜನದ ವ್ಯವಸ್ಥೆಯನ್ನು ಮಾಡಿ ಎಂದು ಹೇಳುವುದು ಆಗುವುದಿಲ್ಲ. ದಯವಿಟ್ಟು ನೀವು ಇಲ್ಲಿಂದ ಹೊರಡಿ ಎಂದ. ಆದರೆ ಆ ವಿಪ್ರರು ಕೇಳಲಿಲ್ಲ. ಅವರು ಹೇಳಿದರು, ಮಹಾರಾಜ, ನಮ್ಮ ಉದರ ಪೋಷಣೆಯನ್ನು ನಾವೇ ಮಾಡಿಕೊಳ್ಳುತ್ತೇವೆ. ನಾವು ನಿನ್ನ ಜೊತೆಗೇ ಇರುತ್ತೇವೆ, ನಿಮ್ಮೊಂದಿಗೆ ಹಿತವಚನಗಳನ್ನು ಆಡುತ್ತಿರುತ್ತೇವೆ, ನಿಮಗೆ ಒಳ್ಳೆಯ ಕಥೆಗಳನ್ನು ಹೇಳುತ್ತಿರುತ್ತೇವೆ, ನಿಮ್ಮನ್ನು ಸಾಂತ್ವನ ಮಾಡುತ್ತಿರುತ್ತೇವೆ, ನಿಮ್ಮ ಶ್ರೇಯಸ್ಸಿಗಾಗಿ ಪ್ರಾರ್ಥಿಸುತ್ತಾ ಇರುತ್ತೇವೆ. ನಮಗೆ ನಿಮ್ಮೊಂದಿಗೆ ಬರಲು ಅವಕಾಶವನ್ನು ಮಾಡಿಕೊಡು ಮಹಾರಾಜ ಎಂದರು. ಇದನ್ನು ಕೇಳಿ ಯುಧಿಷ್ಠಿರನಿಗೆ ಹತಾಶವಾದ ಪರಿಸ್ಥಿತಿ ಉಂಟಾದಂತೆ ಆಯಿತು. ಅವನು ಕುಸಿತು ನೆಲದ ಮೇಲೆ ಕುಳಿತ. ಇದೇನಿದು ಎನ್ನಿಸಿತು. ಈ ಪರಿಸ್ಥಿತಿಗೆ ತಮ್ಮನ್ನು ತಂದಿದ್ದಕ್ಕಾಗಿ ಆ ಧೃತರಾಷ್ಟ್ರನ ಪುತ್ರರಿಗೆ ಒಂದು ಧಿಕ್ಕಾರವನ್ನು ನೋವಿನಿಂದ ಹೇಳಿಬಿಟ್ಟ. ಅಲ್ಲಿ ಒಬ್ಬರು ಶೌನಕ ಮುನಿಗಳಿದ್ದರು. ಅವರು ವೇದ ವೇದಾಂಗ ಪಾರಂಗತರು, ಸಾಂಖ್ಯ ಯೋಗ ಪಾರಂಗತರು ಸಹ ಆಗಿದ್ದರು. ಅವರು ಮುಂದೆ ಬಂದು ಯುಧಿಷ್ಠಿರನಿಗೆ ಒಂದಷ್ಟು ತಿಳುವಳಿಕೆಯನ್ನು, ಉಪದೇಶವನ್ನು ಹೇಳಿದರು. ಅದರಲ್ಲಿ ಪ್ರಮುಖವಾದದ್ದು ಹೀಗಿತ್ತು. ಅವರು ಹೇಳಿದರು, ಮಹಾರಾಜ, ಮೂಢರು ಅಥವಾ ಅಜ್ಞಾನಿಗಳು ಅವರಿಗೆ ಶೋಕಿಸುವುದಕ್ಕೆ ದಿನವೂ ಸಾವಿರಾರು ಕಾರಣಗಳಿರುತ್ತವೆ. ಮತ್ತೆ ಸಂಭ್ರಮ ಪಡುವುದಕ್ಕೆ, ಸಂತೋಷ ಪಡುವುದಕ್ಕೂ ನೂರಾರು ಕಾರಣಗಳಿರುತ್ತವೆ. ಆದರೆ ಪಂಡಿತರು, ಜ್ಞಾನಿಗಳು ಹಾಗಲ್ಲ. ಅವರು ನಿತ್ಯ ತೃಪ್ತರಾಗಿರುತ್ತಾರೆ. ನಾವು ಯಾವಾಗಲೂ ಧನದ ಹಿಂದೆ ಹೋಗಬಾರದು. ಸಂಪತ್ತಿನ ಪ್ರಾಪ್ತಿಗಾಗಿ ಕರ್ಮಗಳನ್ನು ಮಾಡುವುದು ಶ್ರೇಯಸ್ಕರವಲ್ಲ ಮಹಾರಾಜ. ಈ ಧನದ ಜೊತೆಗೆ ಮದ, ಲೋಭ, ಅಹಂಕಾರ, ಮನೋವ್ಯಾಕುಲತೆ ಇವೆಲ್ಲವೂ ಜೊತೆಗೆ ಇರುತ್ತದೆಂದು ತಿಳಿದವರು ಹೇಳುತ್ತಾರೆ. ನೋಡು ಮಹಾರಾಜ, ಹಣದ ಪ್ರಾಪ್ತಿಗೂ ಕಷ್ಟಪಡಬೇಕಾಗತ್ತದೆ, ಹಣವನ್ನು ಸಂರಕ್ಷಿಸುವುದಕ್ಕೂ ಕಷ್ಟಪಡಬೇಕಾಗುತ್ತದೆ. ಹಣ ವ್ಯಯಿಸಿದರೂ ದುಃಖವಾಗುತ್ತದೆ, ಹಣದಲ್ಲಿ ನಷ್ಟವಾದರೂ ದುಃಖವಾಗುತ್ತದೆ. ಎಷ್ಟೋ ಬಾರಿ ಸಂರಕ್ಷಿಸಿದ ಹಣವೇ ಅವರಿಗೆ ಶತ್ರುವಾಗಿ ಬಿಡುತ್ತದೆ. ಎಷ್ಟೋ ಹತ್ಯೆಗಳು ಈ ಧನಕ್ಕೋಸ್ಕರವೇ ಆಗುತ್ತವೆ. ಈ ಧನಿಕರು ಅಂದರೆ ಹಣ ಉಳ್ಳವರು ಅರಸರಿಗೆ ಅಂಜುತ್ತಾರೆ, ಮತ್ತು ಕಳ್ಳರಿಗೆ ಭಯಪಡುತ್ತಾರೆ, ನೀರು ಬೆಂಕಿಗೂ ಭಯಪಡುತ್ತಾರೆ, ಅಷ್ಟೇಕೆ ತಮ್ಮ ಸಹೋದರರಿಗೂ ಭಯಪಡುತ್ತಾರೆ, ತಮ್ಮನ್ನು ಬೇಡಿಕೊಂಡು ಬಂದ ಯಾಚಕರಿಗೂ ಅವರು ಭಯಪಡುತ್ತಾರೆ. ಹೀಗೆ ಹಣದ ಪರಿಸ್ಥಿತಿ ಇದೆ. ಅವರು ಸುಖವಾಗಿರುವುದಕ್ಕೆ ಬಹಳ ಕಷ್ಟ. ಆದರೆ ಪಂಡಿತರು ನಿತ್ಯ ತೃಪ್ತರಾಗಿರುತ್ತಾರೆ. ನಾವು ಧರ್ಮ ಕಾರ್ಯಗಳಿಗೋಸ್ಕರವೂ ಈ ಸಂಪತ್ತನ್ನು ಮಾಡುವುದನ್ನು ಕೈ ಬಿಡಬೇಕು, ಅದು ಅಷ್ಟು ಒಳ್ಳೆಯದಲ್ಲ. ನಿರಪೇಕ್ಷರಾಗಿರಬೇಕು ಎಂದು ಶೌನಕ ಮುನಿಗಳು ನುಡಿದರು. ಆಗ ಯುಧಿಷ್ಠಿರ ಹೇಳಿದ, ಮುನಿವರ್ಯ, ನಾನು ನನ್ನ ಸಂಪತ್ತಿಗೆ, ಅಂದರೆ ನನಗೋಸ್ಕರ ಸಂಪತ್ತಿಗೋಸ್ಕರ ಆಸೆ ಪಡುವುದೇ ಇಲ್ಲ. ನಾನು ಗೃಹಸ್ಥಾಶ್ರಮದಲ್ಲಿ ಇದ್ದೇನೆ. ಗೃಹಸ್ಥಾಶ್ರಮದಲ್ಲಿ ಇದ್ದವರಿಗೆ ನಾಲ್ಕು ಪ್ರಮುಖವಾದುದು ಇದೆ. ಏನೆಂದರೆ, ಹಸಿದು ಬಂದವರಿಗೆ ಊಟವನ್ನು ಕೊಡುವುದು, ಆಶ್ರಯವನ್ನು ಕೇಳಿ ಬಂದವರಿಗೆ ಸ್ಥಳವನ್ನು ಕೊಡುವುದು, ದಣಿದು ಬಂದವರಿಗೆ ತೀರ್ಥ ಅಂದರೆ ನೀರನ್ನು ಕೊಡುವುದು, ಅವರಿಗೆ ಆಸೀನರಾಗುವುದಕ್ಕೆ ಅವಕಾಶ ಕೊಡುವುದು, ಕಡೆಯ ಪಕ್ಷ ಒಂದು ಹುಲ್ಲಿನ ಹಾಸಿಗೆಯನ್ನಾದರೂ ಮಲಗಲಿಕ್ಕೆ ಮಾಡಿಕೊಡುವುದು. ನಾಲ್ಕನೆಯದು, ಯಾರು ಮನೆಗೆ ಬರುತ್ತಾರೋ ಅವರನ್ನು ಆದರಿಸಿ ಸತ್ಕರಿಸುವುದು, ಒಂದಷ್ಟು ಪ್ರೀತಿಯ ವಾಕ್ಯಗಳನ್ನು ಆಡುವುದು. ಅವರು ಎದುರು ಬಂದರೆ ನಾವು ಅವರಿಗೆ ನಮ್ಮ ಈ ಕುರ್ಚಿಯನ್ನು ಬಿಟ್ಟು ಕೊಡುವುದು. ಹೀಗೆ ಹಾಗಾಗಿ ಈ ವಿಪ್ರರೆಲ್ಲರೂ ನನ್ನನ್ನು ಅನುಸರಿಸಿಕೊಂಡು ಬಂದಿದ್ದಾರೆ. ಈ ಬ್ರಾಹ್ಮಣರಿಗೆ ನಾನು ಊಟವನ್ನು ಕೊಡದಿದ್ದರೆ ಹೇಗೆ? ಇದೇ ನನ್ನ ಚಿಂತೆ ಎಂದ ಧರ್ಮರಾಯ. ಆಗ ಶೌನಕ ಮುನಿಗಳು ಹೇಳಿದರು, ಧರ್ಮರಾಯ, ಎಷ್ಟೋ ಜನ ರಾಜರುಗಳು ಹಿಂದೆ ಈ ಪ್ರಜೆಗಳ ಲಾಭಕ್ಕೋಸ್ಕರ ತಾವು ವ್ರತಾನುಷ್ಠಾನವನ್ನು, ತಪಸ್ಸನ್ನು ಮಾಡಿ ಸಿದ್ಧಿಗಳನ್ನು ಪಡೆದುಕೊಂಡಿದ್ದರು. ನೀನೂ ಸಹ ಆ ರೀತಿ ಸಿದ್ಧಿಗಳನ್ನು ಪಡೆಯಬಹುದು, ತಪಸ್ಸನ್ನು ಅಥವಾ ವ್ರತಗಳನ್ನು ಮಾಡಿ ಎಂದರು. ಇದನ್ನು ಕೇಳಿದ ಮೇಲೆ ಯುಧಿಷ್ಠಿರನಿಗೆ ಸ್ವಲ್ಪ ಸಮಾಧಾನವಾದಂತೆ ಆಯಿತು. ಅವನು ಅಲ್ಲಿಯೇ ಇದ್ದ. ತಮ್ಮ ಗುರುಗಳು ಧೌಮ್ಯರ ಬಳಿಗೆ ಬಂದ. ಅವನು ಧೌಮ್ಯರಿಗೆ ಹೇಳಿದ, ಗುರುವರ್ಯ, ಈ ಬ್ರಾಹ್ಮಣರೆಲ್ಲರೂ ನನ್ನನ್ನು ಅನುಸರಿಸಿಕೊಂಡು ಬಂದಿದ್ದಾರೆ. ಅವರ ಮೇಲೆ ನನಗೆ ಅಪಾರ ಗೌರವವಿದೆ. ಅವರಿಗೆ ಭೋಜನದ ವ್ಯವಸ್ಥೆ ಆಗಬೇಕು. ಇದಕ್ಕೆ ನಾನು ಏನು ಮಾಡಬೇಕು? ನನ್ನ ಕರ್ತವ್ಯವೇನು? ದಯವಿಟ್ಟು ಹೇಳಿ ಎಂದು ಕೇಳಿದ. ಆಗ ಧೌಮ್ಯರು ಹೇಳಿದರು, ಅವರು ಒಂದು ಕ್ಷಣ ಧ್ಯಾನಾಸಕ್ತರಾಗಿ ನಂತರ ಯುಧಿಷ್ಠಿರನನ್ನು ಕುರಿತು ಹೇಳಿದರು, ಮಹಾರಾಜ, ಸೂರ್ಯದೇವ ನಮ್ಮ ಈ ಭೂಮಿಯ ಸಕಲ ಜೀವಿಗಳಿಗೂ ಆಧಾರ ಸ್ತಂಭವಾಗಿದ್ದಾನೆ. ಆದಿಯಿಂದಲೂ ಸೂರ್ಯನ ದೇವನ ತೇಜಸ್ಸಿನಿಂದಲೇ, ಸೂರ್ಯನ ತೇಜಸ್ಸು ಶಕ್ತಿಯಿಂದಲೇ ಮೋಡಗಳು ರೂಪುಗೊಳ್ಳುತ್ತವೆ. ಆ ಮೋಡಗಳಿಂದಲೇ ಮಳೆಯಾಗುತ್ತದೆ. ಆ ಮಳೆಯಿಂದ ಎಲ್ಲ ರೀತಿಯ ಸಸ್ಯಗಳು ಹುಟ್ಟುತ್ತವೆ. ಔಷಧೀಯ ಸಸ್ಯಗಳನ್ನು ಸೇರಿಸಿ ಅವನೇ ಎಲ್ಲ ಜೀವಿಗಳಿಗೂ ರಕ್ಷಕ, ಎಲ್ಲ ಜೀವಿಗಳಿಗೂ ಆಧಾರ.
ನೀನು ಸೂರ್ಯನನ್ನು ಸ್ತುತಿಸು, ಅವನಿಂದ ಸಿದ್ಧಿಯನ್ನು ಪಡೆ ಎಂದರು. ನಂತರ ಸೂರ್ಯ ದೇವನನ್ನು ಪೂಜಿಸುವ, ಸ್ತುತಿಸುವ ಮಂತ್ರವನ್ನು ಯುಧಿಷ್ಠಿರನಿಗೆ ಹೇಳಿಕೊಟ್ಟರು ಮತ್ತು ಆ ಸೂರ್ಯ ದೇವನನ್ನು ಉಪಾಸನೆ ಮಾಡುವ ವಿಧಿ ವಿಧಾನವನ್ನು ಸಹ ಅವನಿಗೆ ತಿಳಿಸಿಕೊಟ್ಟರು. ಯುಧಿಷ್ಠಿರ ಗಂಗಾ ತೀರಕ್ಕೆ ಬಂದ, ಶುಚಿರ್ಭೂತನಾದ ನಂತರ ಸೂರ್ಯನಿಗೆ ಅಭಿಮುಖವಾಗಿ, ಅಂದರೆ ಅವನಿಗೆ ಎದುರು ನಿಂತುಕೊಂಡು ಕೈಯ ಮುಗಿದು ಏಕಾಗ್ರ ಚಿತ್ತನಾಗಿ ಸೂರ್ಯದೇವನ ಉಪಾಸನೆಯಲ್ಲೇ ತೊಡಗಿದ. ಸ್ವಲ್ಪ ಹೊತ್ತಿನ ನಂತರ ಸೂರ್ಯದೇವ ಇವನ ಭಕ್ತಿಗೆ ಮೆಚ್ಚಿ ಪ್ರತ್ಯಕ್ಷನಾದ, ತೇಜೋಪುಂಜನಾಗಿದ್ದ. ಯುಧಿಷ್ಠಿರ ಅವನನ್ನು ಸತ್ಕರಿಸುವಂತೆ ಕೈ ಮುಗಿದು ಅವನಿಗೆ ನಮಸ್ಕಾರವನ್ನು ಮಾಡಿದ. ಸೂರ್ಯದೇವ ಹೇಳಿದ, ಯುಧಿಷ್ಠಿರ, ನಿನ್ನ ಇಚ್ಛೆ ನೆರವೇರುತ್ತದೆ. ನಾನು 12 ವರ್ಷಗಳ ಕಾಲ ನಿನಗೆ ಆಹಾರವನ್ನು ಕೊಡುತ್ತೇನೆ. ಈ ಪಾತ್ರೆಯನ್ನು ತೆಗೆದುಕೋ ಎಂದು ಒಂದು ಪಾತ್ರೆಯನ್ನು ಕೊಟ್ಟ. ಮತ್ತೆ ಹೇಳಿದ, ನೋಡು, ಈ ಪಾತ್ರೆಯಲ್ಲಿ ಪ್ರತಿದಿನ 4 ಬಗೆಯ ಷಡ್ರಸೋಪೇತವಾದ ಆಹಾರಗಳು ಉತ್ಪತ್ತಿಯಾಗುತ್ತವೆ, ಅವು ಅಕ್ಷಯವಾಗಿರುತ್ತವೆ. ಆ ಆಹಾರವನ್ನು ಎಲ್ಲರೂ ಭುಜಿಸಬಹುದು. ಕಡೆಯಲ್ಲಿ ದ್ರೌಪದಿ ಊಟ ಮಾಡಿದ ನಂತರ ಆಹಾರ ಕೊನೆಗೊಳ್ಳುತ್ತದೆ ಆ ದಿನಕ್ಕೆ. ಮತ್ತೆ ಮಾರನೆಯ ದಿನ ಆಹಾರ ಅಕ್ಷಯವಾಗುತ್ತದೆ ಎಂದು ನುಡಿದ. ಜೊತೆಗೆ ಹೇಳಿದ, ಇಲ್ಲಿಗೆ 14 ವರ್ಷಕ್ಕೆ ನಿನಗೆ ರಾಜ್ಯ ಕೋಶಗಳು ಮರಳಿ ದೊರಕುತ್ತವೆ ಎಂದು ಹೇಳಿ ಅಂತರ್ಧಾನನಾಗಿ ಹೋದ. ಯುಧಿಷ್ಠಿರ ಸಮಾಧಾನ ಚಿತ್ತದಿಂದ ಮರಳಿ ಬಂದ. ದ್ರೌಪದಿಯೊಡನೆ ಅಲ್ಲಿ ಆ ಪಾತ್ರೆಯಲ್ಲಿ ಅಡುಗೆಗೆ ತೊಡಗಿದ. ಅವನು ಸ್ವಲ್ಪ ಮಾಡಿದ ಕೂಡಲೇ ಅಲ್ಲಿ ಅದು ಅಕ್ಷಯವಾಗಿ ಬಹಳಷ್ಟು ಆ ಪಾತ್ರೆ ತುಂಬುವಷ್ಟು ಆಯಿತು. ಅದನ್ನು ಹೊರಗೆ ಬಂದು ಬಹಳ ಸಂತೋಷದಿಂದ ಆ ಕುಳಿತ ವಿಪ್ರರಿಗೆಲ್ಲ ಬಡಿಸಿದ. ನಂತರ ತನ್ನ ಸಹೋದರರಿಗೆ ತಾನೂ ಸಹ ಆ ಊಟವನ್ನು ಭುಜಿಸಿದ. ಕಡೆಯಲ್ಲಿ ದ್ರೌಪದಿ ಊಟ ಮಾಡಿದ. ಅಲ್ಲಿಗೆ ಆ ಆಹಾರ ಅಲ್ಲಿಗೆ ಮುಕ್ತಾಯವಾದಂತಾಯಿತು.
ಈ ರೀತಿ ಯುಧಿಷ್ಠಿರನಿಗೆ ಒಂದು ಅಕ್ಷಯ ಪಾತ್ರೆ ದೊರಕಿತು. ಅವರು ಅಲ್ಲಿ ಸ್ವಲ್ಪ ಕಾಲವಿದ್ದರು. ನಂತರ ಅವರು ಆ ವಿಪ್ರರ ಜೊತೆಗೂಡಿ ಮುಂದೆ ಉತ್ತರ ದಿಕ್ಕಿನತ್ತ ಕಾಮ್ಯಕ ವನದತ್ತ ಪಾಂಡವರು ಹೊರಟರು. ಮುಂದಿನ ಸಂಚಿಕೆಯಲ್ಲಿ ಧೃತರಾಷ್ಟ್ರ ಮತ್ತು ವಿದುರರ ಮಧ್ಯೆ ಏನಾಯಿತು ಎನ್ನುವುದನ್ನು ನೋಡೋಣ. ನಮಸ್ಕಾರ.